System change ಆಗ್ಬೇಕು. ಸಿಸ್ಟಮ್ ಚೇಂಜ್ ಆಗಿಲ್ಲ ಅಂತ ಹೇಳಿದ್ರೆ ನೋಡಿ ಸ್ವಾಮಿ, ಇರೋದು ಹೀಗೆ ಹಿಂಗೆ ಇರುತ್ತೆ. ಈ ತರ ಫಿಲಂ ಬರುತ್ತೆ ಹೋಗುತ್ತೆ, ಜನಗಳು ಬೇಕಾದ ಬಂದು ನೋಡ್ತಾರೆ. ನೀವು ಒಪಿನಿಯನ್ ಕೇಳ್ತೀರಾ, ಖಂಡಿತ ಹೇಳ್ತೀನಿ, ಪ್ರತಿಯೊಬ್ರು ಹೆಣ್ಮಕ್ಳು ನೋಡ್ಬೇಕು, ಎಲ್ಲಾರು ತಾಯಿಂದಿ ನೋಡ್ಬೇಕು, ಇಡೀ ಸಮಾಜ ನೋಡ್ಬೇಕು. ಖಂಡಿತ ಈ ಫಿಲಮ್ ಬೇರೆ ಬೇರೆ ಭಾಷೆ ಡಬ್ ಆಗುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಅಜಯ್ ಅವ್ರಿಗೆ ಕಮ್ ಬ್ಯಾಕ್ ಇದು ಮೂವಿ. ಬಟ್ ಒಂದೇ ಹೇಳಕ್ ಇಷ್ಟಪಡ್ತೀನಿ, ಸಿಸ್ಟಮ್ ಸಂಪೂರ್ಣವಾಗಿ ಚೇಂಜ್ ಆಗ್ಬೇಕು. ಉಪೇಂದ್ರ ಅಭಿಮಾನಿನ ಆಕ್ಚುಲಿ ಎ ಎಲ್ಲ ಬಳಸ್ಕೊಂಡು ಪ್ರತಿಯೊಂದು ಕಾನೂನ್ಗೆ ತುಂಬಾ ಜನಕ್ಕೆ ಮಿಡಲ್ ಕ್ಲಾಸ್ ಅವ್ರಿಗೆಲ್ಲ ಜಾಸ್ತಿ ಓಡಾಡಕ್ಕೆಲ್ಲ ಇದಿರಲ್ಲ, ಏನಂತಾರೆ ದುಡ್ಡಿರಲ್ಲ, ಎಲ್ಲ ಇರಲ್ಲ. ಬಟ್ ಅರ್ಧಕ್ಕರ್ಧ ಇಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ ತುಂಬಾ ಮನ್ಸಿಗೆ ಮುಟ್ಟುತ್ತೆ. ಪಿಕ್ಚರ್ ಮತ್ತೆ ಅದ್ಭುತವಾಗಿದೆ. But again I'm telling, system change ಆಗ್ಬೇಕು. ಪ್ರತಿಯೊಬ್ಬರಲ್ಲೂ ಕೃಷ್ಣ ಇರ್ತಾನೆ, ಅದನ್ನ ಎಲ್ಲರೂ ಉಪಯೋಗಿಸ್ಕೊಳ್ಬೇಕು. Thank you.
ಎಲ್ಲರಿಗೂ ನಮಸ್ಕಾರ. yuddhakaanda movie ಯಾವ ರೀತಿಯಾಗಿದೆ ಅಂತಂದ್ರೆ, ಹೆಣ್ಮಕ್ಳನ್ನ ನಾವ್ ಎಷ್ಟು ಗೌರವಿಸ್ಬೇಕು, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಎಲ್ಲರೂ ಒಂದಾಗ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ರೆ. ನಮ್ಮ ಕನ್ನಡಿಗರೆಲ್ಲಾರನು ಒಟ್ಟಾಗಿ ಬಂದು ಈ kannada ಮೂವಿಗೆ ಸಪೋರ್ಟ್ ಮಾಡ್ಬೇಕು. yuddhakaanda ಮೂವಿಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಹೆಣ್ಮಕ್ಳನ್ನ ನಾವ್ ಯಾವ ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಬೇಕು, ಅವರಿಗೆ ನಾವ್ ಹಿಂದ್ಗಡೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದಷ್ಟು ಎಲ್ಲಾರು ಕೂಡ ಹೆಣ್ಮಕ್ಳಿಗೆ ಗೌರವ ಕೊಡಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಚೆನ್ನಾಗಿದೆ, ಆದಷ್ಟು ಎಲ್ಲರೂ ಬಂದು ನೋಡಬೇಕಾಗಿ ಹೇಳ್ಕೊಳ್ತಾ ಇದ್ದೇನೆ.
ಚೆನ್ನಾಗಿದೆ, ಎಲ್ಲರೂ ಸಿನಿಮಾದಲ್ಲಿ ಹೆಣ್ಮಕ್ಳು ಗೌರವ ಕೊಡ್ಬೇಕು, ಹೆಣ್ಮಕ್ಳ ಮೇಲೆ ಒಳ್ಳೆ ನ್ಯಾಯಾಂಗ ರೀತಿ
ಎಕ್ಸ್ಟ್ರಾ ಆರ್ಡಿನರಿ ಇದೆ ಸರ್ ಪಿಕ್ಚರ್.
ಚೆನ್ನಾಗಿದೆ
ಸರ್. ಮಾಸ್ ಮೂವಿ ಅಲ್ಲ ಇದು, ಕ್ಲಾಸ್ ಮೂವಿ ಸರ್. ಸೂಪರ್ ಆಗಿದೆ ಸರ್, ಪ್ರತಿಯೊಬ್ರು ನೋಡ್ಬೇಕು, ಸಕ್ಕತ್ತಾಗಿದೆ ಸರ್. ಏನ್ ಹೇಳೋಕೆ ಆಗ್ತಾ ಇಲ್ಲ ಸರ್, ಅಷ್ಟ್ ಚೆನ್ನಾಗಿದೆ. ನಾವು ಬೇರೆ ಊರಿಂದ ಬಂದಿರೋದು. ಮೊನ್ನೆ ಬುಧವಾರ ಒಂದು ಆಟೋದಲ್ಲಿ ನೋಡಿದೆ, ಪೋಸ್ಟರ್ ಪೋಸ್ಟರ್ ನೋಡಿದೆ. ಆ ಡೈರೆಕ್ಟರ್ ಒಬ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ, ಆ ಲಾಯರ್ನ ಲಾಯರ್ನ ಆ ಲಾಯರ್ ನೋಡ್ಬಿಟ್ಟೆ ಅನ್ಕೊಂಡೆ ಇದು ಸೂಪರ್ ಆಗುತ್ತೆ ಪಿಕ್ಚರ್ ಅಂತ. ಎಕ್ಸ್ಟ್ರಾರ್ಡಿನರಿ ಇದೆ. ಅವರಂತೂ ಒಳ್ಳೆ ಆಕ್ಟರ್ ಸರ್ ಅವರು. ತುಂಬಾ ಚೆನ್ನಾಗಿದೆ ಪಿಕ್ಚರ್, ಪ್ರತಿಯೊಬ್ರು ನೋಡಿ ಸರ್, ತುಂಬಾ ಚೆನ್ನಾಗಿದೆ. ಹೇಳ್ಕೊಳಕ್ ಆಗ್ತಾ ಇಲ್ಲ, ಏನ್ ಹೇಳ್ಬೇಕಂತ ಗೊತ್ತಿಲ್ಲ, ತುಂಬಾ ಚೆನ್ನಾಗಿದೆ. ಹ್ಯಾಟ್ಸ್ ಆಫ್ ಡೈರೆಕ್ಟರ್ಗೆ, ಹ್ಯಾಟ್ಸ್ ಆಫ್. ತುಂಬಾ ಚೆನ್ನಾಗಿದೆ ಸರ್ ಪಿಕ್ಚರ್.
ಪ್ರತಿಯೊಬ್ರು ಹೆಣ್ಮಕ್ಳು ಇರ್ತಿರೋ ಅಂತ ಪೇರೆಂಟ್ಸ್ ಪ್ರತಿಯೊಬ್ರು ನೋಡಿ ನಮ್ ನ್ಯಾಯಾಂಗದ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಕೊಳಕ್ ಇದೊಂದು ಅವಕಾಶ. ನೋಡಿ, ಚೆನ್ನಾಗಿದೆ, ಒಳ್ಳೆ ಮೂವಿ, ಗುಡ್ ಮೂವಿ,
ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, kannada ಚಿತ್ರರಂಗನ ಬೆಳೆಸಿ ಬಂದು ಥಿಯೇಟರ್ ಫಿಲಂ ನೋಡಿ.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಅಜಯ್ ರಾವ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ರಾಯಲ್ ಸಿನಿಮಾ ನಂತರ ನನಗೆ ಈ ಒಂದು ಚಿತ್ರದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನ ಕೊಟ್ಟಿದ್ದಾರೆ, ಫೋರೆನ್ಸಿಕ್ ಆಫೀಸರ್ ಕ್ಯಾರೆಕ್ಟರ್, ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ದಯವಿಟ್ಟು ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ ಗೆಲ್ಲಿಸಿ ಅಂತ ನಾನು ಬೇಡ್ಕೊತೀನಿ.
ಎಲ್ಲ ಇಲ್ಲ ಇಲ್ಲ. ಕೃಷ್ಣನ್ ಲವ್ ಸ್ಟೋರಿ ನಂತರ ಅಜಯ್ ರಾವ್ ನಿಜವಾದ ಹೀರೋ ಆಗಿದ್ದಾರೆ ಈ ಚಿತ್ರದಲ್ಲಿ.
ಇನ್ನೊಂದ್ಸಲ ಹೇಳಿ ಸರ್, ಇನ್ನೊಂದ್ಸಲ ಹೇಳಿ, ಅದೇ ಮಾತು ಇನ್ನೊಂದ್ಸಲ.
ಏನ್ ಹೇಳಿ? ಕೃಷ್ಣನ್ ಲವ್ ಸ್ಟೋರಿ ನಂತರ ಅಜಯ್ ರಾವ್ ಈ ಚಿತ್ರದಲ್ಲಿ ನಿಜವಾದ ಹೀರೋ ಆಗಿದ್ದಾರೆ.
ನಿಜವಾಗ್ಲೂ ಸ ಜವಾಬ್ದಾರಿ ಇರೋ ಪ್ರತಿ ತಂದೆ ತಾಯಿ ಕೂಡ ತನ್ನ ಮಕ್ಕಳನ್ನ ಕರ್ಕೊಂಬಂದು ತೋರ್ಸಿದ್ರೆ ಸ್ವಲ್ಪ ಬೇಜವಾಬ್ದಾರಿತನ ಕಳ್ಕೊಂಡ್ರು ಏನಾಗತ್ತೆ ಅನ್ನೋದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಖಂಡಿತ ಇದು ರಾಷ್ಟ್ರಪತಿಗಳಿಗೆ, ಪ್ರಧಾನ ಮಂತ್ರಿಗಳಿಗೆ, ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆಮೇಲೆ ಯಾರು ನಮ್ಮ ಗೃಹ ಮಂತ್ರಿಗಳಿಗೆ ಇದು ಅವ್ರು ಬಂದು ನೋಡ್ಬೇಕಾಗಿದೆ. ಇದು hats off Ajay, hats off Ajay, hats off Ajay. I love you, I love you. ನಾನು ತುಂಬಾ ಪ್ರೀತಿಸ್ತೀನಿ.